ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುಂದುವರೆದ ರಾಜಾತಿಥ್ಯ. ರನ್ಯಾರಾವ್ ಪ್ರಿಯಕರ ತರುಣ್ ರಾಜ್ ಜೈಲಿನಲ್ಲಿ ಬಿಂದಾಸ್ ಲೈಫ್. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಜೈಲು ಸೇರಿರೋ ತರುಣ್. ಮೊಬೈಲ್ ಜೊತೆಗೆ ಸೆಲ್ನಲ್ಲಿ ಟಿವಿ ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ಮತ್ತೊಂದೆಡೆ ವಿಕೃತಕಾಮಿ ಉಮೇಶ್ ರೆಡ್ಡಿಗೂ ಕೂಡ ರಾಜಾತಿಥ್ಯ. ರೆಡ್ಡಿ ಕೈಯಲ್ಲಿ ಎರಡೆರಡು ಆಂಡ್ರಾಯ್ಡ್ ಮೊಬೈಲ್ ಫೋನ್, ಮೊಬೈಲ್ಗಳನ್ನು ಇಟ್ಕೊಂಡು ಮಾತನಾಡುವ ವಿಡಿಯೋಗಳು ವೈರಲ್ ಆಗಿವೆ. ಉಮೇಶ್ ರೆಡ್ಡಿ ಕೊಠಡಿಯಲ್ಲಿ ಟಿವಿ ಸೌಲಭ್ಯ ಮಾಡಲಾಗಿದ್ದು, ಬೇಕಾದ ಅಡುಗೆ ಮಾಡಿಕೊಳ್ತಾ ಇರುವಂತಹ ಉಮೇಶ್ ರೆಡ್ಡಿ. ಜೈಲಾಧಿಕಾರಿಗಳಿಂದ ತರುಣ್ ಮತ್ತು ಉಮೇಶ್ ರೆಡ್ಡಿಗೆ ರಾಜಾತಿಥ್ಯ. ಬಿಂದಾಸ್ ಲೈಫ್ ಲೀಡ್ ಮಾಡ್ತಾ ಇರುವಂತಹ ತರುಣ್ ಮತ್ತು ಉಮೇಶ್ ರೆಡ್ಡಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿಲ್ಲದ ರಾಜಾತಿಥ್ಯ ಕರ್ಮಕಾಂಡ. ಆದ್ರೆ ಕೊಲೆ ಆರೋಪಿ ದರ್ಶನ್ಗಿಲ್ಲ ದಿಂಬು ಹಾಸಿಗೆ. ದಿಂಬು ಹಾಸಿಗೆಗಾಗಿ ಪರದಾಡ್ತಾ ಇರುವಂತಹ ದರ್ಶನ್.
ಇವಾಗ ಫೈಲ್ ಕೊಡಕ್ಕೆ ಹೇಳೋ, ಬೇಲ್ ಆಗ್ಬಿಟ್ಟೈತೆ ಕಣೋ ನಂದು. ಬೇಲ್ ಆರ್ಡರ್ ತನಕ ತಗೊಂಡೋಗ್ಬಿಟ್ಟು. ಹಾಂ.
যে সময় ধরে ওনারে এক ঘন্টা পর পর ফোন দিই, যে সময় ধরে।
5000 बोले भाई मैं इसको।
अभी थोड़ा चलने दो इसको, ठीक है।
ओ भाई, इसलिए बेजार कर लेता।
हाँ चलने थोड़ा, इसीलिए मैं बोला 3-4 डेज देखेंगे।
ये तुम्हें क्यों नहीं पासवर्ड नहीं देता वो?
इश्यू होता है, किसी का हाथ लग गया ना।
इसमें तुम्हारा जीमेल ईमेल सभी डालता भाई।
नहीं, मेरा जीमेल ही मैं नहीं डालता हूँ, लेकिन वो तरीका मेथड जो है वो एक्सपोज हो सकता है, फिर वो सबके लिए प्रॉब्लम हो सकता है।
हाँ, हमना भी प्रॉब्लम होता। फिर वो सॉफ्टवेयर उनको मालूम हो गई तो हमना ब्लैक कर डालता।
पहले तो जो जिसका पास मिलता है उसको प्रॉब्लम होता है, फिर कस्टडी में लेके गया, मेरा नाम बोला किसी को नहीं चाहिए भाई। <laughs>
परेशानी।
या परेशानी क्यों बेकार में। फिर छोटा चीज होता है, मीडिया में इतना बड़ा करके दिखाता है,
तू इतना दिमाग कहाँ से मंगाता भाई?
कुछ भी नहीं यार। एक्सपेरिमेंटेशन, छोटा उम्र से एक्सपेरिमेंट करता।
हाँ।
मेरा भी रूटेड है वन प्लस से, लेकिन काम नहीं कर रहा तरुण जी वो।
काम नहीं, इवन मेरा भी काम नहीं कर रहा है, नेटवर्क चले जा रहा है भाई।
वही पूछने के लिए आया, मेरा भी रूटेड है।
पकड़ के आना पड़ेगा, अभी चला गया नेटवर्क, मगर वो जल्दी पकड़ लेंगे।
लेकिन ये बोला मुझे 24 आवर्स में ये एवरी 24 आवर्स को कट हो जाता है क्या, या कंटिन्यू रहता है 2 से?
आप कब लिया फोन?
मैं लेके भी हो गया 8 डेज,
एक 2 वीक्स ऐसा होता है भाई, करने मिलता है, मगर जाएंगे तो भी उसको देंगे ना, वो 2 सेकंड में पकड़ के लेकर आता है।
उसके बाद कंटिन्यू मिलता है। वो मिल रहा है तरुण भाई, लेकिन ये क्या हो रहा है आज समझ लो, आज पकड़ा ना 10 o'clock, कल 10 o'clock को उड़ जा रहा है, सेम हो रहा है।
हाँ, जा रहा है। मेरा भी ऐसा ही हुआ, एवरी डे वैसा वैसा हुआ, एक महीने तक ऐसा ही हुआ। आपका फोन इसको सेम इस एरिया में थोड़ा ये होना है, यूज होना है।
Not C5 light है। हाँ।
यूज होने के बाद ठीक हो जाता है। एक 1 मंथ यूज करो भाई, हो जाता है।
हाँ, ओके सर, thank you.
Parappana ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ ರಾಜ್ಯಾತೀತ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್. ಪರಪ್ಪನ
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
Okay sir, thank you.
నాటకాలు చేస్తారు, నాటకాలు నాకు తెచ్చారు. ಬೆಳಗಾంలో 6 నెలల నుంచి చర్చ కదా, బెಳಗಾంలో 6 నెలల నుంచి లేదు.
ಏನೇನೋ ಹೇಳ್ತೀರಪ್ಪ ನೀವು.
ಸರ್, ಇವತ್ತು ಸಭೆ ಕರೆದಿದ್ದೀವಿ ಸರ್.
ರಾಜ್ಯದಲ್ಲಿ ಜೈಲುಗಳಲ್ಲಿ ಅನೇಕ ಕಾನೂನು ಬಾಹಿರವಾದಂತಹ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳಿ ಈಗಾಗಲೇ ತಾವೆಲ್ಲ ವರದಿಯನ್ನು ಮಾಡಿದ್ದೀರಿ. ಇದನ್ನ ನಾನು ಮೊನ್ನೆನೇ ಹೇಳಿದ್ದೇನೆ, ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಸರ್ಕಾರ ಇದನ್ನ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಯಾವ ಪ್ರಿಸನ್ಸಲ್ಲಿ ಪ್ರಿಸನ್ಸ್ ಹೆಡ್ಗಳಿದ್ದಾರೆ, ಅವ್ರದ್ದೇ ಜವಾಬ್ದಾರಿ. ಅವರು ಆ ಪ್ರಿಸನ್ನನ್ನು ನಾವು ಅವ್ರ ಕೈಗೆ ಕೊಟ್ಟ ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡ್ತಕ್ಕಂಥದ್ದು ಅವರ ಜವಾಬ್ದಾರಿ. ಅದು ಫೋನ್ಗಳ ಒಳಗಡೆ ಹೋಗುತ್ತೆ, ಗಾಂಜಾ ಒಳಗಡೆ ಹೋಗುತ್ತೆ, ಲಿಕ್ಕರ್ ಒಳಗಡೆ ಹೋಗುತ್ತೆ, ಅಥವಾ ಬೇರೆ ಯಾವುದ್ಯಾವುದೋ ರೀತಿಯಲ್ಲಿ ಚಟುವಟಿಕೆಗಳಾಗುತ್ತವೆ ಅಂತ ಅಂದಾಗ ಅದಕ್ಕೆ ಹೊಣೆ ಯಾರು? ಹೊಣೆ ಆ ಮುಖ್ಯಸ್ಥರೇ ಆಗಬೇಕು. ಅದಕ್ಕಾಗಿ ಇವತ್ತು ನಾನು ಸಭೆ ಕರೆದಿದ್ದೇನೆ. ಸಭೆಯಲ್ಲಿ ಏನು ಅವರೆಲ್ಲ ಮಾಹಿತಿಗಳನ್ನು ಕೊಡ್ತಾರೆ. ನಮಗೆ ಅನೇಕ ಮಾಹಿತಿಗಳು ನಮಗೂ ಕೂಡ ಬಂದಿದ್ದಾವೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಇವತ್ತು ಮುಂದೆ ಏನು ಕ್ರಮ ತಗೋಬೇಕೋ ಅದನ್ನು ತಗೊಳ್ತೇನೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ, ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಮುಲಾಜಿಲ್ಲದೆ ಕ್ರಮ ತಗೋಬೇಕು ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ಈಗ ಸಭೆ ಕರೆದಿದ್ದೇನೆ. ಸಭೆ ನಂತರ ನಾನು ನಿಮ್ಮನ್ನು ಮಾತಾಡ್ತೀನಿ.
ಅಲ್ಲ ಸರ್, ಪದೇ ಪದೇ
ಅದಕ್ಕೆ ನಾನು ಸಭೆ ಹೈ ಲೆವೆಲ್ ಮೀಟಿಂಗ್ ಕರೆದಿರೋದೇ ಆ ಉದ್ದೇಶಕ್ಕಾಗಿ. ಮೊದಲೆಲ್ಲ ಏನು ಕನ್ಸರ್ನ್ಡ್ DG ಅಥವಾ ADG ಅವ್ರನ್ನ ಕರೆದು ಅವರಿಗೆ ಸೂಚನೆ ಕೊಡ್ತಿದ್ದು. ಇವತ್ತು ನಾನು ಎಲ್ಲ ಸೂಪರಿಂಟೆಂಡೆಂಟ್ಸ್ ಅನ್ನು ಕರೆಸಿದ್ದೇನೆ. ಪ್ರತಿಯೊಂದು ನಮ್ಮ ಮೇಜರ್ ಪ್ರಿಸನ್ಸ್ ಯಾವ್ದಿದ್ದಾವೆ, ಅದು ಬೆಳಗಾಂ ಆಗಲಿ, ಮಂಗಳೂರಾಗಲಿ, ಶಿವಮೊಗ್ಗ ಆಗಲಿ, ಈ ಥರ ಎಲ್ಲ ಮೇಜರ್ ಪ್ರಿಸನ್ಸ್, ಬಳ್ಳಾರಿ, ಇವಾಗೆಲ್ಲರನ್ನು ಕರೆದಿದ್ದೀನಿ. ಕರೆದು ನಮಗೆ ಅನೇಕ ವಿಚಾರಗಳು ನಮ್ಮ ಗಮನಕ್ಕೂ ಬಂದಿದೆ ಬೇರೆ ಬೇರೆ ರೀತಿಯಲ್ಲಿ. ತಾವು ಕೂಡ ಮಾಧ್ಯಮದವರು ಕೆಲವರ ವಿಚಾರಗಳನ್ನು ಹೇಳಿದಿರಿ. ಹಾಗಾಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ವಿಚಾರ ಮಾಡಿ ಇವತ್ತು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಬಹಳ ಸೂಕ್ತವಾಗಿ ಕ್ರಮ ತಗೊಳ್ತೀನಿ.
ಈಗ ಮುಲಾಜಿಲ್ಲದೆ ಕ್ರಮ ತಗೊಳ್ತೀವಿ ಅಂದ್ರೆ ಹಿಂದೆ ಆ ತರ ಕ್ರಮ ಆಗದೆ ಇರೋದಕ್ಕೆ ಇದು ಆಗ್ತಾ ಇದೆ ಪದೇ ಪದೇ ಅಂತ.
ಇಲ್ಲ, ನಾವು ಏನಂದ್ರೆ ಕೆಲವ್ರನ್ನ ಸಸ್ಪೆಂಡ್ ಮಾಡ್ತೀವಿ, ಅಟ್ the most suspend ಮಾಡ್ತೀವಿ. ಅವರಿಗೆ ಕೆಲವು ಕಡೆ ಅವ್ರ ಮೇಲೆ FIR ಮಾಡಿ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ತಗೊಂಡಿಲ್ಲ ಅಂತಲ್ಲ, ಆದ್ರೆ ಅದು ಸಾಲದು. ಈ ರೀತಿ ಆಗ್ತಾ ಇದ್ರೆ ಮತ್ತೆ ಪ್ರಿಸನ್ ಅಂತ ಯಾಕೆ ಕರೀತಾರೆ? ಪ್ರಿಸನ್ ಅಂತ ಕರೀಲೇಬಾರ್ದು ಅದನ್ನ.
ಪೊಲೀಸ್ ಇಲಾಖೆ ಅಷ್ಟೆಲ್ಲ ಕಷ್ಟಪಟ್ಟು ಹಿಡಿದು ಕಳಿಸಿದ್ರು.
ಅಷ್ಟು ಎಲ್ಲ ನಾವು ಫೆಸಿಲಿಟೀಸ್ ಅನ್ನ ಈ ಕಾನೂನು ಚೌಕಟ್ಟಿನಲ್ಲಿ ಇದನ್ನೆಲ್ಲ ಮಾಡಿ ಕೊಟ್ಟಿರುವಾಗ ಅದನ್ನ ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡದೇ ಇದ್ರೆ ತಪ್ಪಾಗೋದಿಲ್ವ? ಇದು ಮೈನ್ ಪ್ರಿಸನ್ ಇದು. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿರುವಂತಹ ಪ್ರಿಸನ್ನು ಮೈನ್ ಪ್ರಿಸನ್ ಇದು ನಮ್ಮ ರಾಜ್ಯದಲ್ಲಿ. ಅಲ್ಲೇ ಹಿಂಗೆಲ್ಲ ಆಗುತ್ತೆ ಅಂತ ಅಂದಾಗ ಖಂಡಿತವಾಗಿ ಅದು ಅದ್ರ ಮೇಲೆ ನಾವು ಮುಲಾಜಿಲ್ದೆ ಕ್ರಮ ತಗೋಬೇಕು.
ಏನ್ ವಿವರಣೆ ಏನ್ ಕೊಟ್ಟಿದ್ದಾರೆ ಸರ್, ಈಗ ಯಾಕೆ ಹಿಂಗಾಯ್ತು ಅನ್ನೋದ್ರ ಬಗ್ಗೆ?
ಇಲ್ಲ, ಕೆಲವು ಮಾತುಗಳು ಅವರ ಕೆಲವು ರಿಪ್ಲೈ ಬಂದಿದೆ ನನಗೆ, ಆದ್ರೆ ನನಗೂ ಕೂಡ ಸಮಾಧಾನ ಇಲ್ಲ.
ವರದಿ ಕೇಳಿದ್ರಿ ನೀವು?
ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಗಳೇನು ಇಲ್ಲಿವರೆಗೂ 2 ದಿವಸದಿಂದ ಕೊಟ್ಟಿದ್ದಾರೆ, ಅದು ನನಗೂ ಸಮಾಧಾನ ಇಲ್ಲ. ಈಗಾಗಲೇ ನಾವು ಕೆಲವು ಕ್ರಮ ತಗೊಂಡಿದ್ದೀವಿ. ಈಗ ಬೇರೆ ಬೇರೆ ನಮ್ಮ ಕಮಿಷನರ್ಗೆ ಸೂಚನೆ ಕೊಟ್ಟು ಅವರು ಕೂಡ ಈಗಾಗಲೇ ಕೆಲವು ಕ್ರಮ, ನಮಗೇನು ಮಾಹಿತಿ ಬಂದಿತ್ತು ಆ ಆಧಾರದ ಮೇಲೆ ಒಂದಿಷ್ಟು ಕ್ರಮ ತಗೊಂಡಿದ್ದಾರೆ. ಅದನ್ನು ಚರ್ಚೆ ಮಾಡ್ತೀವಿ ಇವತ್ತು.
ಸಿಎಂ ಮನೆಗೆ ಮುತ್ತಿಗೆ ಹಾಕಕ್ ಬಿಜೆಪಿ ಇದೇ ವಿಚಾರ ಇಟ್ಕೊಂಡು ಹೊರಟಿದ್ದಾರೆ ಸರ್.
ಭ್ರಷ್ಟಾಚಾರ ಆಗಿದೆ.
ವಿಪಕ್ಷಗಳಿಗೆ ಅಸ್ತ್ರ.